ಕನ್ನಡ ಭಾಷೆಯ ಬಗ್ಗೆ ನಮ್ಮಲ್ಲಿರುವ ಪ್ರೀತಿಯನ್ನು ತೋರ್ಪಡಿಸಲು ಸಾಧ್ಯವಿಲ್ಲ. ಇತರೆ ಭಾಷೆಗಳ ಮೇಲೆ ಹಿಡಿತವಿರುವ ಮಂದಿ ಕನ್ನಡವನ್ನು ದ್ವಿತೀಯ ಭಾಷೆಯಾಗಿ ಪರಿಗಣಿಸುತ್ತಿರುವುದು ವಿಷಾದನೀಯ ಎಂದು ಸಾಹಿತಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಅಭಿಪ್ರಾಯಪಟ್ಟರು. ಕನ್ನಡ ರಾಜ್ಯೋತ್ಸವ ಹಾಗೂ ಸಮ್ಮೇಳನದ ಅಂಗವಾಗಿ ಸಂಘಟನೆಯು ಕನ್ನಡ ವ್ಯಾಕರಣ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಭಾಷಣ ಸ್ಪರ್ಧೆ ಆಯೋಜಿಸಿ ವಿಜೇತರಿಗೆ ಬಹುಮಾನ ವಿತರಿಸಲಾಗುತ್ತಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಂಗವಾಗಿ ಬಡಾವಣೆಯ ಮಹಿಳೆಯರು ತಮ್ಮ ಮನೆಯ ಎದುರು ಬಿಡಿಸಿದ್ದ ರಂಗೋಲಿ ಗಮನ ಸೆಳೆದವು. ಕನ್ನಡ ವ್ಯಾಕರಣ ಸ್ಪರ್ಧೆಯಲ್ಲಿ ಯುತ್ತಾಯಿ ನೈದಿಲೆ ಹರ್ಷಿತ್ ಬಹುಮಾನ ಪಡೆದುಕೊಂಡರು. ಗ್ರಾಮ ಪಂಚಾಯಿತಿ ಸದಸ್ಯ ಲೋಕೇಶ್, ಸಂಘಟನೆಯ ಮುಖಂಡರಾದ ಸಾದಿಕ್ ಅಹಮದ್, ನವೀನ್, ನರಸಿಂಹ, ಬಸವರಾಜು ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ನಾವು ಇವತ್ತು ನಾವು ಇಲ್ಲಿ ಬಂದಿರತಕ್ಕಂಥದ್ದು. ಮೊನ್ನೆ ನನಗೆ ಯಾರೋ ಒಂದು ವಾಟ್ಸಪ್ನಲ್ಲಿ ಒಂದು ವಿಡಿಯೋ ಹಾಕಿದ್ರು. ನಾವು ಇಲ್ಲಿ ಬರೋದು ಮತ್ತೆ ಶಾಲೆಗೆ ಹೋಗಿ ಜ್ಞಾನವನ್ನು ಪಡ್ಕೊಳ್ಳೋದು, ಕಾಲೇಜ್ಗೆ ಹೋಗಿ ಜ್ಞಾನವನ್ನು ಪಡ್ಕೊಳ್ಳೋದು, ಇದೆಲ್ಲದಕ್ಕೂ ಕೂಡ ಏನು ನಾವು ಆ ಒಂದು ವಿಡಿಯೋ ಬಂತು, ಆ ವಿಡಿಯೋ ಬಂದಾಗ ನನಗೆ ಆ ವಿಡಿಯೋದಲ್ಲಿ ಒಂದು ಸಣ್ಣದೊಂದು ಕತೆ ಅವ್ರು ಮಾಡಿದ್ದಾರೆ. ಅದು ಬಹಳ ಅರ್ಥಗರ್ಭಿತವಾದಂಥ ಕತೆ. ಅದು ಒಂದು ಗಾಣ ಆಡಿಸ್ತಾ ಇರ್ತಾರಂತೆ. ಆ ಗಾಣ ಆಡ್ಸಕ್ಕೆ ಸ್ಕೂಲ್ ಮಕ್ಕಳನ್ನೆಲ್ಲನೂ ಆ ಗಾಣ ಆಡ್ಸೋದನ್ನ ತೋರ್ಸೋಕೆ ಪ್ರವಾಸ ಕರ್ಕೊಂಡು ಹೋಗ್ತಾರಂತೆ. ಎಲ್ಲೋ ಪಾಂಡವಪುರದ ಹತ್ರ ಆ ಗಾಣ ಆಡಿಸುವಂತ ಜಾಗ ಕರ್ಕೊಂಡು ಹೋದಾಗ ಅಲ್ಲಿ ಎರಡು ಎತ್ತುಗಳು ಕಟ್ಬಿಟ್ಟು ಅದನ್ನ ಮರ ಕಟ್ಟಿ ಅದನ್ನ ಸುತ್ತ ಅದು ತಿರುಗ್ತಾ ಇರ್ತವೆ. ಅಲ್ಲಿ ನಮ್ಗೆ ಎಣ್ಣೆ ಬರ್ತಾ ಇರುತ್ತೆ. ನೋಡಿದ್ರೆ ಯಾರಾದ್ರೂ ಗಾಣನ? ಆ ರೀತಿಯಾದಂತ ಅದರ ಮಕ್ಕಳುಗಳಿಗೆ ನೋಡಿ ಮಕ್ಕಳ, ಇದು ಎತ್ತುಗಳು ತಿರುಗ್ತಾ ಇದ್ದಾವೆ, ಗಾಣ ಆಡ್ತಾ ಇದೆ, ಇಲ್ಲಿ ಎಣ್ಣೆ ಬರ್ತಾ ಇದೆ. ಅಲ್ಲಿ ಕಡಲೆಕಾಯಿ ಬೀಜ, ಕೊಬ್ಬರಿ, ಯಾವುದೇ ಎಣ್ಣೆ ಬೇಕಾದ್ರೂ ತೆಗಿಬೋದಲ್ಲ. ಅದನ್ನ ಅವರು ನೋಡಾದ್ಮೇಲೆ ಕೇಳಿದ್ರಂತೆ, ಇಲ್ಲಿ ಯಾರು ಎತ್ಕೊಂಡು ಹೊಡಿತಾನೆ ಇಲ್ವಲ್ಲ ಅಂತ. ಯಾರನ್ನ? ಮಾಸ್ಟರ್ನ. ಎತ್ಕೊಂಡು ಹೊಡಿತಾ ಇಲ್ಲ ಅಂತಂದ್ರೆ, ಅಲೋ ಅಲ್ಲೊಬ್ರು ಗದ್ದೆಲಿ ಕೆಲಸ ಮಾಡ್ತಾರೆ ನೋಡು ರೈತರು, ಅವರು ಇವನ್ನ ಕಟ್ಬಿಟ್ಬಿಟ್ಟಿದ್ದಾರೆ, ಸುತ್ತ ತಿರ್ಗ್ತಾ ಇದಾವೆ ಅವು, ಅವು ಪಾಡ್ಗ ಸುತ್ತ ಇರ್ತವೆ, ಎಣ್ಣೆ ಬರ್ತಾ ಇರ್ತವೆ, ರೈತ ಅಲ್ಲಿ ಗದ್ದೆಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ. ಅದಕ್ಕೆ ಒಂದು ಸ್ಟೂಡೆಂಟ್ ಕೇಳಿದ್ನಂತೆ, ಅವು ನಿಂತ್ಕೊಂಡ್ಬಿಟ್ರೆ ಹೆಂಗ್ ಗೊತ್ತಾಗುತ್ತೆ ಅವ್ರಿಗೆ? ಎತ್ಕೊಂಡು ನಿಂತ್ಕೊಬಿಟ್ರೆ ಆ ರೈತನಿಗೆ ಹೆಂಗ್ ಗೊತ್ತಾಗುತ್ತೆ? ಅದಕ್ಕೆ ರೈತನೇ ಹೋಗಿ ಕೇಳಪ್ಪ ಅಂತ ಅಂತ ಮಾಸ್ಟರ್ ಹೇಳಿದ್ರಂತೆ. ಅದಕ್ಕೆ ಅವನು ಸೀದಾ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ರೈತರು ಕೆಲಸ ಮಾಡ್ತೀರ, ಅಲ್ಲಿ ಎತ್ಕೊಂಡು ಸುಮ್ಮನೆ ನಿಂತ್ಕೊಬಿಟ್ರೆ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ? ಇಲ್ಲ, ಕತ್ತಿಗೆ ನಾವು ಗಂಟೆ ಕಟ್ಟಿದೀವಿ, ಅದು ಟಣ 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 ಅಂತ ಇರ್ತದೆ, ಹಂಗಾಗಿ ನಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರಂತ ಅವರು. ಅದಕ್ಕೆ ಓ ಹಾಗ ಸರಿ, ಇದು ಸುತ್ತ ಸುತ್ತ ಅದೇ ಅದು ನಿಂತ್ಕೊಂಡಾಗ ಗೊತ್ತಾಗುತ್ತೆ. ಹಾಗಾದ್ರೆ ನಿಂತ್ಕೊಂಡೆ ಕತ್ತಿ ಹಿಂಗ್ ಅಳ್ಳಾಡ್ಸಿದ್ರೆ ಅವು ಇಲ್ಲ, ಅದು ಎಷ್ಟು ನಾನು ನಿಜವಾಗ್ಲೂ ಆ ವಿಡಿಯೋ ನೋಡ್ಬಿಟ್ಟು ಕೇಳ್ತೀನಿ, ನಿಂತ್ಕೊಂಡೆ ಕತ್ತಿ ಹಿಂಗ್ ಅಳ್ಳಾಡ್ಸ್ಬಿಟ್ರೆ ಅಂದ್ರು. ಆಗ ಆ ರೈತನಿಂದ ಬಂದಂತ ಉತ್ತರ, ನಾನು ಆ ಎತ್ತುಗಳನ್ನ ಎಲ್ಲೂ ಸ್ಕೂಲು ಕಾಲೇಜಿಗೆ ನಾನು ಕಳಿಸಿಲ್ಲ, ಕಳಿಸಿದ್ರೆ ಖಂಡಿತ ಅವು ಆ ಕೆಲಸ ಮಾಡ್ತವೆ, ಇಲ್ಲಾಂದ್ರೆ ಮಾಡೋದಿಲ್ಲ ಅನ್ನೋ ಒಂದು ಅರ್ಥ.
ಲೈಟ್ ಹಾಕ್ಸಲ್ಲಿ.
ಅಂದ್ರೆ ನಾವು
ಯಾರ ಇದ್ದಾರಲ್ಲ?
ಯಾರು ಇಲ್ಲ.
ಮನೆಯಿಂದ ಹೋಗಿ ಶಾಲೆಲಾಗಿರ್ಬೋದು, ಇಂಥ ಹಿರಿಯವರು ಬಂದಾಗ ಜ್ಞಾನವನ್ನ
ಯಾರಿಲ್ವಾ? ಅಲ್ಲಿ ಸ್ವಿಚ್ ಇಲ್ವಲ್ಲಿ?
ಒಳಗಡೆ ಇರ್ಬೇಕು.
ಪಡ್ಕೊಳ್ತಾ ಇರೋದು, ಇಲ್ಲಿ ಕಾರ್ಯಕ್ರಮ ಮಾಡಿದಾಗ ಜ್ಞಾನವನ್ನ ಪಡ್ಕೊಳ್ತಾ ಇರೋದು ಏನಕ್ಕೋಸ್ಕರ?
ಒಳಗಡೆ ಇದ್ರೆ ಯಾರು ಇದ್ರೆ ನೋಡು ಅಲ್ಲಿ. ಲೈಟ್ ಹಾಕಿದ್ರೆ ಇದಾಗೋದಿಲ್ಲ ನೋಡಲ್ಲಿ ನೋಡು, ಸ್ವಲ್ಪ ಕತ್ಲೆ ಆಯ್ತು ಅದಕ್ಕೆ.
ನಮ್ಮ ಜಾಗ, ನಮ್ಮೂರು, ನಮ್ ಬೀದಿ,
ಇಲ್ಲೇ ಐತೆ.
ಎಲ್ಲ ಕಣಪ್ಪ, ಈ
ಬ್ರೈಟ್ನೆಸ್ ಜಾಸ್ತಿ.
ನಮ್ಮ ನಾಡು, ನಮ್ಮ ದೇಶ ಅಂತ ನಮ್ಮ ಭಾವನೆ ಬರ್ಬೇಕಲ್ವಾ?
ಈ ಕಡೆ ಕತ್ಲೆ ಆಯಿತು, ಅದಕ್ಕೆ ಅಲ್ಲಿ ನೋಡು ಯಾರೋ ಇದ್ದಾರೆ ನೋಡಲ್ಲಿ. ಸ್ವಿಚ್ ಹಾಕ್ಸಲ್ಲಿ.
ನಾವು ಶಾಲೆಗೆ ಹೋಗಿ ನಾವು ಕ್ರಿಮಿನಲ್ಗಳಾಗಿ ಅಮ್ಮನಿಗೆನೆ
ಅಂಕಲ್ ಇದ್ರು, ಎಲ್ಲಿಗೋ ಎಲ್ಲಿಗೋ ಹೋಗ್ಬಿಟ್ಟವ್ರು.
ಯೋಚನೆ ಮಾಡೋದು ನೋಡಿ ಇವತ್ತು ಹೆಂಗಿದೆ ಮಕ್ಕಳುಗಳ ಕತೆ ಅಂತ. ಹೊರಗಡೆ ನಿನ್ನೆ ಮೊನ್ನೆ ತಾನೆ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಏನೋ ಡ್ರಗ್ಸ್, ಗಾಂಜಾ ಇವೆಲ್ಲ ಮಕ್ಕಳು ಸಿಗ್ತಾ ಇದೆ. ನೀವು ಯೋಚನೆ ಮಾಡಿ, ನೀವು ಸೀರಿಯಲ್ ಮಗ್ನರಾಗ್ಬಿಟ್ಟಿರ್ತೀರಾ, ಮಗುದ್ ಏನೋ ಪ್ರಾಬ್ಲಮ್ ಮಾಡ್ತಂದ್ರೆ ಮೊಬೈಲ್ ಎತ್ತು ಕೊಟ್ಬಿಡ್ತೀರಾ ಕೈಗೆ. ಇದೆಲ್ಲವೂ ಏನಾಗ್ತಾ ಇದೆ ಅಂತಂದ್ರೆ ಸಮಾಜ ಎಲ್ಲೋ ಒಂದ್ ಕಡೆ ಒಂದು ದುಷ್ಪರಿಣಾಮಕ್ಕೆ ಹೋಗ್ತಾ ಇದೆ, ವ್ಯಸನಗಳಿಗೆ ಮಕ್ಕಳುಗಳು ತುತ್ತಾಗ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಇದೆ. ಹಾಗಾಗಿ ನಮ್ಮ ಏನು ಇವತ್ತು ಒಂದೊಂದು ವಾರ್ಡ್ನಲ್ಲೂ ಕೂಡ ನಾವು ಈಗ ಮಾಡ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಸಿದ್ದರಾಜ್ ಅವರು, ಶಿವಕುಮಾರ್ ಅವರು, ಅದಕ್ಕೆ ಅಲ್ಲೋ ಕೂತ್ಕೊಬಿಟ್ರು, ನಾನು ಇಲ್ಲೇ ಕೂತ್ಕೊಳ್ಳಿ ಅಂದ್ರೆ ಸಿದ್ದರಾಜ್ ಅವರು, ಅವರು ಸ್ವಲ್ಪ ತೋರಿಸ್ಬಿಡಿ ಎಲ್ಲ ಮುಖನ. ಅವರು ನಮ್ಮ ರಾಷ್ಟ್ರ ಪುರಸ್ಕೃತರು ಪೂಜಾ ಕುಣಿತದಲ್ಲಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಬಾರಿ ನಮ್ಮ ರಾಜ್ಯ ಮಟ್ಟದ ಜೈ ಕರ್ನಾಟಕ ಪರಿಷತ್ತಿಂದ ಈ ನಡೆಯುವಂತ ಸಮ್ಮೇಳನಕ್ಕೆ ನೂರು ಜನರ ತಂಡವನ್ನ ಅವರು ಉಚಿತವಾಗಿ ಮೂರು ದಿನಗಳ ಕಾಲ ಅವರು ಅಂದ್ರೆ ಜಿಲ್ಲಾಡಳಿತದಕ್ಕೆ ಅಂದ್ರೆ ಊಟದ ವ್ಯವಸ್ಥೆ ಮತ್ತೆ ಅವ್ರಿಗೆ ಉಳ್ಕೊಳ್ಳೋ ವ್ಯವಸ್ಥೆಗೆ ಮಾತ್ರ, ಮಿಕ್ಕದೆಲ್ಲ ಅವರು ಯಾವುದೇ ಸಂಭಾವನೆ ಇಲ್ಲದೆ ಇವತ್ತು ಮಾಡೋಣ ಅಂತೇಳಿ ನಮ್ಮ ಜೈ ಕರ್ನಾಟಕ ಪರಿಷತ್ ಅವರು ಅಲೌನ್ಸ್ ಮಾಡಿ ಅವರು ಈಗ ಅವರ ಮೂರು ದಿನಗಳ ಕಾಲಕ್ಕೆ ಅವರು ಕಲಾವಿದರು ಬರ್ತಾ ಇದ್ದಾರೆ. ಅದಕ್ಕೊಂದು ನಾವು ಚಪ್ಪಾಳೆ ಕೊಡ್ಬೋದು. ಸೊ ಹಂಗಾಗಿ ನಾವೆಲ್ಲರೂ ಕೂಡ ಒಂದು ಯಶಸ್ವಿ ಹತ್ರ ಹೋಗ್ಬೇಕು ಅಂದ್ರೆ ನಿಮ್ಮಲ್ಲೇ ನಿಮ್ಮ ಮನಸ್ಸಲ್ಲೇ ಬರಬೇಕು. ಯಾರು ಕೂಡ ಯಾರು ಇದಿಲ್ಲ. ಇವತ್ತು ನಾವು ಮಾಡ್ಬೋದಾಯ್ತು ದೊಡ್ಡ ಮಟ್ಟದಲ್ಲಿ ಏನು ಕಾರ್ಯಕ್ರಮ ಮಾಡೋದೇನು ದೊಡ್ಡ ವಿಚಾರ ಅಲ್ಲ, ನಾವೇನ್ ಮಾಡ್ತಾ ಇದೀವಿ. ಹಂಗಾಗಿ ಈಗ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರ್ತಕ್ಕಂಥದ್ದು ಎಲ್ಲ ಹೊರದೇಶದಿಂದ ಹೊರ ರಾಜ್ಯದಿಂದ. ನನ್ಗೆ ನಿನ್ನೆ ಒಬ್ರು ಯಾರೊಬ್ರು ಫೋನ್ ಮಾಡಿದ್ರು, ಆ ನಾನೊಂದು ವಾಟ್ಸಪ್ ನಲ್ಲಿ ಹಾಕಿದ್ದೆ, ನನ್ಗೊಂದು ಸಂದೇಶ ಕಳಿಸಿದ್ರು. ಅಲ್ರಪ್ಪ, ನೀವು ಬರೀ ನಮ್ ಜಿಲ್ಲೆದು ಮತ್ತೆ ನಮ್ ಕರ್ನಾಟಕದ ಅಷ್ಟೇ ತೋರಿಸ್ತಾ ಇದ್ದೀರಾ, ನಮ್ಗೆ ಹೊರ ರಾಜ್ಯದ್ದು ನೋಡ್ಬೇಕು ಅಂತ ನಾವು ಕಲಾ ಕುಣಿತಗಳನ್ನ ಹೊರ ರಾಜ್ಯದ್ದು ನೋಡ್ಬೇಕು, ಹೊರದೇಶಗಳು ನೋಡ್ಬೇಕು, ಅಂಥದ್ದೇನೋ ತರಿಸ್ತಾರೇನೋ ಅಂತ ನಾವು ಕಾಯ್ತಾ ಇದ್ದೋ, ನೀವು ಅಂಥದ್ದೇನೋ ಕಾಣಿಸ್ತಾ ಇಲ್ವಲ್ಲ ಅಂತ ಯಾರೋ ಕೇಳಿದ್ರು. ಅದ್ರಲ್ಲಿ ವಾಟ್ಸಪ್ ನಲ್ಲಿ ಕಳಿಸಿದ್ರು ನನಗೆ, ಸುಮಾರು ಜನ ಕಳಿಸಿದ್ರೆ, ಸುಮಾರು ಜನ ಫೋನ್ ಮಾಡಿದ್ದಾರೆ. ಅದಕ್ಕೆ ಇಂಥದೆಲ್ಲ ನಮಗೆ ಬರ್ಲಿಕ್ಕೆ ಮಾರ್ಗದರ್ಶನ ನಮ್ಮ ಪ್ರದೀಪ್ ಕುಮಾರ್ ಹೆಬ್ರಿ ಅವರೇ. ಯಾಕಂದ್ರೆ ಅವರು ಒಂದು ಸಲಹೆಗಳು ಕೊಡ್ತಾರೆ ನಮ್ಗೆ, ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿರ್ತವೆ. ಸೊ ಹಾಗಾಗಿ ಇಲ್ಲಿ ಪ್ರತಿಯೊಬ್ರು ಕೂಡ ನೀವು ಹೇಗೆ ಇಲ್ಲಿ ಕಲ್ತ್ಕೊಳ್ತೀರೋ, ಹೇಗೆ ತರಬೇತಿನ ಪಡ್ಕೊಂತೀರೋ ಅಷ್ಟು ಈಗೇನು ಸುಮ್ಮನೆ ಈಗ ಸಾಮೇನ ಆಗಿರ್ಬೋದು, ಚೇರ್ ಆಗಿರ್ಬೋದು, ಬಾವುಟ ಆಗಿರ್ಬೋದು, ಹೂವು ಆಗಿರ್ಬೋದು, ಇಲ್ಲಿನ ಪ್ರೈಸ್ಗಳಾಗಿರ್ಬೋದು, ಸುಮ್ಮನೆ ಏನ್ ಬರಲ್ಲ. ಅದಕ್ಕೆ ಅಂತ ಒಂದೊಂದು ತಂಡಗಳನ್ನ ಮಾಡ್ಕೊಂಡು ನೀವು ನೀವು ನಿಮ್ಮ ವಾರ್ಡ್ಗಳಲ್ಲಿ ನೀವೇ ಒಂದು ಸಮಿತಿ ಮಾಡಿ ಯಾರಾದ್ರೂ ಹೆಸರು ಬರ್ಲಿ, ನೀನ್ ತಲೆ ಕೆಡಿಸ್ಕೊಬಿಡಿ. ನಾನ್ ಕೆಲಸ ಮಾಡಿದಂತ ನನ್ನ ಮನಸ್ಸಿಗೆ ನನ್ನ ಮನಸ್ಸಿಗೆ ಬರ್ಬೇಕು, ಇನ್ನೊಬ್ರಿಗೋಸ್ಕರ ಅಲ್ಲ. ನಿಮ್ಮನ್ನ ಟೀಕೆ ಮಾಡ್ತಾ ಇದ್ರೆ ಖಂಡಿತ ನೀವು ಅದನ್ನ ಚಿಂತೆನೂ ಮಾಡ್ಬೇಡಿ, ಅಳ್ಳುಬೇಡಿ. ಹೋಗ್ಬಿಟ್ಟು ಮನೇಲಿ ಜೋರಾಗಿ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ ಇಷ್ಟ ಬಂದ ನಕ್ಬಿಡಿ. ಅಯ್ಯೋ ನನ್ನೂ ಟೀಕೆ ಮಾಡ್ತಾವ್ರ ಅಲ್ಲಿ, ಪರವಾಗಿಲ್ವೇ, ನನ್ನೂ ಟೀಕೆ ಮಾಡ್ತಾರಂತ. ಹಂಗಾಗಿ ನಾನೀಗಾಗಲೇ ಇಪ್ಪತ್ತೈದು ವರ್ಷದಿಂದನೂ ಕೂಡ ನಮ್ಮನ್ನ ಟೀಕೆ ಮಾಡಿ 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 ಇವತ್ತು ನಾವು ಒಂದು ರಾಜ್ಯ ಮಟ್ಟಕ್ಕೆ ಹೊಟ್ಟೋದು. ಹಂಗೆ ಟೀಕೆ ಮಾಡ್ಲಿಲ್ಲ ಅಂದ್ರೆ ನೀವೇನು ಇಲ್ಲ. ಮನೇಲಿ ಅಡುಗೆ ಮಾಡ್ಬಿಟ್ಟು ಅದ್ರ ಬಗ್ಗೆ ಏನೋ ರಿಪ್ಲೈ ಮಾಡಿಲ್ಲ ಅಂದ್ರೆ ನಿಮ್ಗೆ ಏನನ್ಸುತ್ತೆ, ಅಯ್ಯೋ ಏನು ಹೇಳಲಿಲ್ಲ, ಸಾರು ಚೆನ್ನಾಗಿದ್ಯಾ, ಊಟ ಮುದ್ದೆ ಚೆನ್ನಾಗಿದ್ಯಾ, ಈ ಚೆನ್ನಾಗಿದೆ ಅಂತ. ಹಂಗಾಗಿ ನಾವ್ ಹೇಳ್ತೀವಿ ಹೊರತು ಹಿಂದೆ ಎಲ್ಲ ಸೀತೆ ರಾಮಾಯಣ ನಡೀತು, ದ್ರೌಪದಿ ಮಹಾಭಾರತ ನಡೀತು, ನಿಂಗೆ ಹೇಗೆ ಎಲ್ಲ ಒಂದು ಕತೆ ಸೃಷ್ಟಿ ಇವೆಲ್ಲ ಇದೆಯೋ ಅದರಲ್ಲಿ ಸತ್ಯಗಳು ನಿಜಗಳು ಎಲ್ಲನೂ ನಾವು ಆಲೋಚನೆಗಳು ವಿಚಾರಗಳನ್ನು ಮಾಡ್ತಕ್ಕಂಥದ್ದು ನಮ್ದೊಂದು ಚಿಂತನೆ. ಹಾಗಾಗಿ ಆ ರೀತಿಯಾದಂಥ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ ಅಂದ್ರೆ ನೀವೆಲ್ಲ ಕೆಲವರೆಲ್ಲ ಪ್ರಶ್ನೆಗಳು ಕೊಟ್ಟಿದ್ದೀರಾ, ಅದಕ್ಕೆ ನಮ್ಮ ಸಾಹಿತಿಗಳು ಅದಕ್ಕೆ ಯಾವ ರೀತಿ ಆ, ಇದನ್ನ ಹೇಳ್ತಾರೆ ಅಂದ್ರೆ ಅದು ನಾವು ಮೊನ್ನೆ ಹೇಳಿದರೆ ಅದನ್ನೆಲ್ಲ ನಾವು ಉತ್ತಮವಾದಂತಹ ಪ್ರಶ್ನೆಗಳನ್ನ ಆಯ್ಕೆ ಮಾಡಿ ನಾವೊಂದು ಪ್ರೆಸ್ ಮೀಟ್ ಮಾಡೋಣ, ಆ ಸಮ್ಮೇಳನಕ್ಕೆ ಸಂಬಂಧಪಟ್ಟವ್ರಿಗೆ ನಾವು ಅದನ್ನು ತಿಳಿಸೋಣ ಅಂತೇಳಿ ಹೇಳಿದ್ದಾರೆ. ಅದಕ್ಕೋಸ್ಕರ ನಿಮ್ಮ ಪ್ರಶ್ನೆಗಳನ್ನ ನಾವು ತೆಗೆದುಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಂತವರು ನಿಜವಾಗ್ಲೂ ಸಾರ್ವಭೌಮರೇ, ಈ ಕನ್ನಡದ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥವ್ರು ಸಾರ್ವಭೌಮರೇ. ಹಾಗಾಗಿ ಒಂದು ಚುಟುಕದೊಂದು ಹಾಸ್ಯವನ್ನು ನಾನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಒಬ್ರು ಒಂದು ಶಾಲೆಗೆ ಒಂದು ಹುಡುಗ ತಪ್ಪಿಸ್ಕೊಬಿಟ್ಟಿರ್ತಾನೆ. ಅದಕ್ಕೆ ಟೀಚರ್ ಇವಾಗೆಲ್ಲ ಕನ್ನಡ ಶಾಲೆ ಕಾಳು ಗೊತ್ತಿದೆ ನಿಮ್ಗೆ, ಮನೇಲಿಗೆ ಈಗ ಶಾಲೆಗೆ ಬರೋದೇ ಕಷ್ಟ. ಅದರಲ್ಲೂ ಕೂಡ ಟೀಚರ್ಗಳು ಹೋಗಿ ಹೋಗಿ ಕರ್ಕೊಬರೋದೇ ಈಗ ಕನ್ನಡ ಶಾಲೆಯ ವ್ಯವಸ್ಥಿತವಾಗಿ ಈಗ ಈಗ ಆಗಿರುವಂತದ್ದು. ಪಾಪ ಅವ್ರು ಕರ್ಕೊಬರ್ಬೇಕು, ಏಕೋಪಾಧ್ಯಾಯ ಶಾಲೆಗಳಿದೆ, ಪಾಪ ಒಂಬತ್ತು ಜನ ಹದಿಮೂರು ಜನ ಏನೋ ಸಿಸ್ಟಮ್ ಮಾಡ್ಕೊಬಿಟ್ಟು ಅಲ್ಲಿ ಕೂಡ ಈಗ ಹೋಗಿ ಡಿ ಡಿ ಪಿ ಆಫೀಸ್ಗೆ ಹೋಗೋದು ಯಾವಾಗ, ಅವರು ಬಿ ಆಫೀಸ್ಗೆ ಹೋಗೋದು ಯಾವಾಗ, ಇಲ್ಲಿ ಮಕ್ಕಳು ಪಾಠ ಹೇಳೋದು ಯಾವಾಗ, ಹಿಂಗಾಗ್ಬಿಟ್ಟಿದೆ. ಹಂಗಾಗಿ ಅಜ್ಜಿ ಮನೆ ಬಾಗಿಲ ಕೂತಿದ್ರಂತೆ, ಲೋ ಲೋ ನಿಮ್ ಟೀಚರ್ ಬರ್ತಾವ್ರೆ ಹೋಗೋ ಔಸ್ಕೋ ಅಂತ ಅಂದ್ರಂತೆ. ಅಜ್ಜಿ ಟೀಚರ್ ಬರ್ತಾವ್ರೆ ಈ ಮಗುಗೆ ಹೇಳಿದ್ರಂತೆ, ನೀನ್ ಹೋಗಿ ಔಸ್ಕೋಪ ಅಂತ. ಅದಕ್ಕೆ ಆ ಹುಡುಗ ಏನ್ ಹೇಳ್ತಾನೆ, ಅಜ್ಜಿ ಅಜ್ಜಿ ನಾನೆಲ್ಲ ಔಸ್ಕೋಬೇಕಾಗಿರೋದು ನೀನ್ ಔಸ್ಕೋಬೇಕು ಅಂತ ಅಂದಂತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.